ಖಂಡಿತ ಅವ್ರನ್ನ ಒಂದು ಒಳ್ಳೆ ರೀತಿನಲ್ಲಿ ನೋಡ್ತಾ ಇದ್ದಾರೆ. ಅವರ ಒಂದು ಈ ವಯಸ್ಸಿನಲ್ಲೂ ಕೂಡ, 93ನೇ ವಯಸ್ಸಿನಲ್ಲೂ ಕೂಡ ಎಲ್ಲಾ ಸಮಾಜನೂ ಕೂಡ ಒಟ್ಟಿಗೆ ತಗೊಂಡು ಹೋಗುವಂತದನ್ನ ನೋಡಿದಾಗ ಖಂಡಿತ ಅವ್ರ ಬಗ್ಗೆ ಅಪಾರವಾದ ಗೌರವ ಎಲ್ಲ ಸಮಾಜಕ್ಕೂ ಕೂಡ ಇದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈಗ HD ದೇವೇಗೌಡರು ರಾಜಕೀಯದಿಂದ ನಿವೃತ್ತಿ ಆಗ್ಬೇಕು ಅಂತೇಳಿ ಒತ್ತಾಯ ಮಾಡಿದ್ದಾರೆ ಸಿ.ಪಿ. Yogeshwar.
ಏನಕ್ಕಂತೆ, ಏನ್ ಕಾರಣ? ಏನು ಕಾರಣ ಹೇಳಿ.
ಒಕ್ಕಲಿಗ ಅಂದ್ರೆ ಮೊಮ್ಮಗನ್ನೇ ಗೆಲ್ಸ್ಕೊಳಕ್ಕಾಗ್ಲಿಲ್ಲ ಅಂದ್ರೆ ಪ್ರತಿಷ್ಠೆಗೋಸ್ಕರ ಮೊಮ್ಮಗನ್ನೇ ಪಣಕ್ಕಿಟ್ಟಿದ್ರು ಅಂತ.
ಒಂದು ದೇವೇಗೌಡರ ಕುಟುಂಬ ನೀವು ಹಿಂದಿಂದನೂ ನೋಡಿದಿರಿ, ನಮ್ ಜನತಾದಳನ ನೀವು ಮೊದ್ಲಿಂದನೂ ಕೂಡ ನೋಡಿದಿರಿ. ಸೋಲ್ಗೂ ಎದುರಲ್ಲ, ಗೆಲುವು ಏನು ನಾವು ಹಿಗ್ಗಲ್ಲ, ಎರಡನ್ನೂ ಕೂಡ ಸಮಾನವಾಗಿ ತಗೊಳ್ಳೋಂಥ ಪಕ್ಷ ಯಾವ್ದಾರು ಇದ್ರೆ ಅದು ಜನತಾದಳ. ಇವತ್ತು ದೇವೇಗೌಡರು ಏನಾರು ಕೂಡ ಅವ್ರು ಸೋತು ನಮ್ಮ 6ನೇ ದಿವಸನೇ ಕೂಡ ಎಲ್ಲ ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡ್ತಕ್ಕಂಥದ್ದು, ಇದೆಲ್ಲದರಿಂದ ನಾವೇನ್ ಇದಕ್ಕೆ ಜರಿತಕ್ಕಂಥ ಪ್ರಶ್ನೆ ಇಲ್ಲ ಅಂತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. ಇವತ್ತು ಕೂಡ ಮೊಮ್ಮಗ ಮೊನ್ನೆ ಸೋತ್ರು ಕೂಡ ಮಾರನೇ ದಿವಸನೇ ಕೂಡ ರಾಮಾನುಜಂ ಇದಕ್ಕೆ ಹೋಗಿ ಮಾತಾಡಿ ಮತ್ತೆ ಸದನಕ್ಕೆ ಹೋದಂಥದ್ದು, ಇದೆಲ್ಲ ನೋಡಿದಾಗ ಖಂಡಿತ ಇವತ್ತು ದೇವೇಗೌಡರು ಅವ್ರ ಮೊಮ್ಮಗನ ವಿಚಾರ ಅಂತಲ್ಲ, ಯಾರೇ ಅಭ್ಯರ್ಥಿ ಆಗ್ಲಿ ಅವ್ರ ಪರವಾಗಿ ನಿಂತು ಪಣ ತೊಟ್ಟು ಇವತ್ತು ಗೆಲ್ಲಿಸ್ಕೊಳ್ಳೋದಕ್ಕೆ ನಮ್ಮ ಪಕ್ಷದ ಅಭ್ಯರ್ಥಿಗಳಿಗೆ ದೇವೇಗೌಡರು ಯಾವತ್ತಿದ್ರು ಕೂಡ ಅವರು ಬದ್ಧವಾಗಿ ನಿಲ್ತಕ್ಕಂಥದ್ದನ್ನ ನಾವು ಮೊದಲಿಂದನೂ ಕೂಡ ನೋಡಿದ್ದೇವೆ, ಮುಂದೆನೂ ಕೂಡ ಇರ್ತಾರೆ. ಅವರು ಇವತ್ತು ಏನು ನಿವೃತ್ತಿ ಆಗ್ಬೇಕು ಅಂತ Yogeshwar ಹೇಳ್ತಾರೆ. ಖಂಡಿತ ಇವ್ರು ಯಾರು ಹೇಳಕ್ಕೆ, ಈ ಮನುಷ್ಯನ್ಗೆ ಏನು ಹಕ್ಕಿದೆ ಹೇಳಲಿಕ್ಕೆ, ದೇವೇಗೌಡರ ಬಗ್ಗೆ ಮಾತಾಡಕ್ಕೆ ಇವನ್ಗೆ ನೈತಿಕತೆ ಏನಿದೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಹಿಂದೆ ಇನ್ನ 1.5 ವರ್ಷದಿಂದ ಏನ್ ನಡೀತಾ ಇತ್ತು ಅಂತಂದ್ರೆ, ನಮ್ಮಲ್ಲಿ ಬಿಜೆಪಿ JDS ಒಂದಾದಂತ ಸಂದರ್ಭದಲ್ಲಿ 30 ಜನ ಕಾಂಗ್ರೆಸ್ನವ್ರನ್ನ ಕರ್ಕೊಂಡ್ಬರ್ತೀನಿ ಅಂತ ಹೇಳಿದಂತ ವ್ಯಕ್ತಿ ಈತ ಇದ್ರ ಬಗ್ಗೆ ಎಲ್ಲ ಮಾತಾಡ್ಲಿಕ್ಕೆ ಎಷ್ಟು ನೈತಿಕತೆ ಇದೆ ಅಂತ ಕೇಳಲಿಕ್ಕೆ ಬಯಸ್ತೇನೆ.
ಮೈತ್ರಿ ಮೇಲೆ ಏನು ಎಫೆಕ್ಟ್ ಆಗಲ್ಲ ಸರ್ ಫಲಿತಾಂಶ?
ಖಂಡಿತ ಆಗಲ್ಲ, ಏನು ಇದೆಲ್ಲ ವ್ಯತ್ಯಾಸ ಆಗಲ್ಲ. ಇವತ್ತು ನೋಡ್ತಾ ಇದೀವಿ ಇವೆಲ್ಲ ಏನಾಗ್ತದೆ, ರಾಜ್ಯ ಸರ್ಕಾರ ಯಾವ್ದಿರ್ತದೆ ಇನ್ ಮುಂದೆ ಅದನ್ನ ಒಳ್ಳೆ ರೀತಿಯಲ್ಲಿ ಹೋಗ್ಬೋದು ಅಂತಕ್ಕಂಥ ದೃಷ್ಟಿನಲ್ಲಿ ಜನಸಾಮಾನ್ಯರು ಈ ತರ ತೀರ್ಮಾನಗಳು ತಗೊಂಡಿರ್ತಾರೆ. ಅದಕ್ಕೆ ಖಂಡಿತ ಇವತ್ತು ನಮ್ಮ ಪಕ್ಷಕ್ಕೆ ಯಾವುದೇ ರೀತಿಯ ಸಮಸ್ಯೆ ಆಗಲ್ಲ ಅಂತಕ್ಕಂಥದ್ದು ಹೇಳಲಿಕ್ಕೆ ಬಯಸ್ತೇನೆ.
ಈಗ ಉಪಚುನಾವಣೆ ಫಲಿತಾಂಶನೇ ಸ್ಥಳೀಯ ಚುನಾವಣೆಗೂ ದಿಕ್ಸೂಚಿ ಆಗುತ್ತಾ?
ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಒಂದು ನಾವು ನೋಡ್ತಾ ಇದೀವಿ, ಇಡೀ ಒಂದೂವರೆ ವರ್ಷದಲ್ಲಿ ಯಾವುದೇ ಒಂದು ಅನುದಾನಗಳನ್ನು ಕೂಡ ಇವತ್ತು ಇವ್ರಿಗೆ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತಾರೆ. ಒಂದು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಮಾಡ್ಲಿಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ. ಇಷ್ಟು 1.5 ವರ್ಷ ಆದ್ರೂ ಕೂಡ ಇವತ್ತು ಎಲ್ಲಿಂದ ಇವ್ರು ನ್ಯಾಯ ಕೊಡ್ಲಿಕ್ಕೆ ಸಾಧ್ಯ ಇದೆ? ಖಂಡಿತ ಜನ ಇವ್ರ ಬಗ್ಗೆ ಬೇಸತ್ತಿರ್ತಕ್ಕಂಥದ್ದು ನಾವು ಗ್ರಾಮೀಣ ಪ್ರದೇಶದಲ್ಲಿ ನೋಡ್ತೇವೆ. ಒಂದ್ ರೀತಿನಲ್ಲೂ ಕೂಡ ಅನುದಾನಕ್ಕೆ ಎಲ್ಲೂ ಯಾವುದೇ ಇಲಾಖೆನಲ್ಲೂ ಕೂಡ ಅನುದಾನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದೇ ಒಂದು ಉದಾಹರಣೆ ಹೇಳಲಿಕ್ಕೆ ಬಯಸ್ತೇನೆ ನಾನು. ನಮ್ಮ ಜಿಲ್ಲೆದು ಮೊನ್ನೆ SCPTSP ನಲ್ಲಿ ಆರಾಧನಾ ಯೋಜನೆಯಲ್ಲಿ ಅನುದಾನ ಕೊಡ್ತಾರೆ, 13,500 ರೂಪಾಯಿ ಕೊಡ್ತಾರೆ ಒಂದೊಂದು ತಾಲೂಕಿಗೆ ಅನುದಾನ.
ಯಾವ್ದಾದ್ರು ಕಾಲದಲ್ಲಿ ನಾವು ನೋಡಿದೀವ, ಆರಾಧನಾ ಇಲಾಖೆಯಲ್ಲಿ, ಆರಾಧನಾ ಇಲಾಖೆ ಕಾನ್ಸ್ಟಿಟ್ಯೂನ್ಸಿ ಕೊಡತಕ್ಕಂತ ಅನುದಾನದಲ್ಲಿ 13,500 ರೂಪಾಯಿ ಒಂದೊಂದು ಕಾನ್ಸ್ಟಿಟ್ಯೂನ್ಸಿ ನಿಗದಿ ಮಾಡ್ತಾರೆ ಅಂದ್ರೆ ಇವ್ರು ಎಷ್ಟು ಬರ್ಗೆಟ್ ಹೋಗಿದ್ದಾರೆ ಅಂತ ನೀವು ಯೋಚನೆ ಮಾಡ್ಬೇಕು. ನೀವು ಇವ್ರಿಗೆ ಇಲ್ಲಿ ಅನುದಾನನ ಕ್ರೋಢೀಕರಿಸಕ್ಕೂ ಕೂಡ ಆಗ್ತಾ ಇಲ್ಲ. ಬೇರೆ ಇಲ್ಲಿ ವಾಮ ಮಾರ್ಗದಲ್ಲಿ ಇವರು ಸರ್ಕಾರ ನಡೆಸ್ತಕ್ಕಂಥ ರೀತಿಯಲ್ಲಿ ಹೊರಟಿರ್ತಕ್ಕಂಥ ನಾವು ನೋಡ್ತೀವಿ. ಇವ್ರಿಗೆ ಏನಾಗಿದೆ, ಕಾಂಗ್ರೆಸ್ ಪಕ್ಷಕ್ಕೆ ಬೇರೆ ಬೇರೆ ರಾಜ್ಯಗಳ ಚುನಾವಣೆ ಮಾಡ್ಲಿಕ್ಕೆ ಇವರು ಹಣವನ್ನು ಹೊಂದಿಸ್ಲಿಕ್ಕೆ ಇವರು ಸಾಕಾಗ್ತಾ ಇಲ್ಲ ಅಂತ ಕಾಣಿಸ್ತದೆ. ಹಂಗಾಗಿ ನಮ್ಮ ಬೊಕ್ಕಸದಲ್ಲಿ ಇರ್ತಕ್ಕಂಥ ಹಣನೆಲ್ಲ ಇವ್ರು ಖಾಲಿ ಮಾಡಿ, ಇವತ್ತು ನೀವು ನೋಡಿದಿರಿ ಹಿಂದೆ ST ಹಗರಣದಲ್ಲಿ ಏನಾಯ್ತು, ಎಲ್ಲ ಕೂಡ ಆಂಧ್ರದ ಎಲೆಕ್ಷನ್ಗೆ ಇವರೆಲ್ಲ ದುಡ್ಡನ್ನ ಬಳಸಿದಂಥದ್ದು ನಿಮ್ ಮುಂದೆನೆ ಕಣ್ಮುಂದೆ ಇದೆ. ಈಗ ಮಹಾರಾಷ್ಟ್ರ ಎಲೆಕ್ಷನ್ಗೆ ಏನೇನ್ ಮಾಡಿದಾರೆ ಅಂತಕ್ಕಂಥದ್ದು ನಿಮ್ಗೆ ಗೊತ್ತಿದೆ ಒಳಗಡೆ. ಹೀಗಾಗಿ ಇವ್ರು ಬೇರೆ ರಾಜ್ಯ ಮಾಡಕ್ಕೆ ನಮ್ದೊಂದು ಆರ್ಥಿಕವಾಗಿ ಚೆನ್ನಾಗಿದೆ ಅಂತ ಈ ಒಂದು ರಾಜ್ಯವನ್ನ ಕಾಂಗ್ರೆಸ್ನವರು ದುರ್ಬಳಕೆ ಮಾಡ್ತಕ್ಕಂಥ ಇರ್ತಕ್ಕಂಥದ್ದು ನಿಮ್ಮೆಲ್ಲ ಜಗತ್ ಜಾಹೀರಾಗಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.